ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಒಡಿಶಾದ ಜೈಪುರ್ನ ಧಬಲಗಿರಿಯ ಭಾನುಮತಿ ಜೇನಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಪತಿಯವರು ಕಳೆದ 23 ವರ್ಷಗಳಿಂದ ಮಧುಮೇಹ ಕಾಯಿಲೆಯಿಂದ ನರಳುತ್ತಿದ್ದರು. ಅವರು ಚಿಕಿತ್ಸೆಯನ್ನು ತೆಗೆದುಕೊಳ್ಳುತ್ತಿದ್ದರು, ಆದರೆ ನಿಧಾನವಾಗಿ ಅದು ನಿಯಂತ್ರಣ ತಪ್ಪಿತು. ಅವರು ವಿವಿಧ ಪ್ರಕಾರಗಳ ಔಷಧಿಗಳನ್ನು ತೆಗೆದುಕೊಂಡರೂ ಅದು ಪರಿಣಾಮ ಬೀರಲಿಲ್ಲ ಹಾಗೂ ಅವರ ಸಕ್ಕರೆಯ ಮಟ್ಟವು ಹೆಚ್ಚಾಗಿಯೇ ಇತ್ತು. ಮಾರ್ಚ್ 2024ರಲ್ಲಿ ನಾನು ಆನ್ಲೈನ್ ನವಗ್ರಹ ಹೋಮದಲ್ಲಿ ಭಾಗವಹಿಸಿ ನನ್ನ ಪತಿಯವರ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿದೆ. ಹೋಮವು ತುಂಬ ಶಕ್ತಿಶಾಲಿಯಾಗಿತ್ತು ಮತ್ತು ಹೋಮದ ನಂತರ ನಾನು ಸುಂದರವಾದ ಸ್ಥಿತಿಯನ್ನು ಅನುಭವಿಸಿದೆ. ಹೋಮವಾದ 10 ದಿನಗಳ ನಂತರ ನನ್ನ ಪತಿಯವರು ಅವರ ಬ್ಲಡ್ ಶುಗರ್ ಪರೀಕ್ಷೆ ಮಾಡಿಸಲು ಹೋದರು. ವರದಿಯು ಸಾಮಾನ್ಯವಾಗಿ ಬಂದಾಗ ನಾವು ಆಶ್ಚರ್ಯಚಕಿತರಾದೆವು. ಈಗ ಅವರು ಸಂಪೂರ್ಣ ಆರೋಗ್ಯಕರವಾದ ಜೀವನವನ್ನು ನಡೆಸುತ್ತಿದ್ದಾರೆ. ಇದೆಲ್ಲವೂ ನವಗ್ರಹ ಹೋಮದಲ್ಲಿ ಶ್ರೀ ಪರಂಜ್ಯೋತಿಯವರ ಆಶೀರ್ವಾದದಿಂದ ಸಂಭವಿಸಿತು. ನನ್ನ ಪ್ರಾರ್ಥನೆಗೆ ಉತ್ತರಿಸಿದ್ದಕ್ಕಾಗಿ ನಾನು ಶ್ರೀ ಪರಂಜ್ಯೋತಿಯವರ ಪಾದಕಮಲಗಳಲ್ಲಿ ಅಪಾರ ಧನ್ಯವಾದಗಳನ್ನು ಮತ್ತು ಹೃದಯಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತೇನೆ.